ಸಾಲ ನೋಡಿರೋ,
ಅಲ್ಲೇ ಬಡಗ
ಕುಂಕುಮ ಹಾಕಿ ಕುಂಕುಮ.
ಹುಟ್ಟಿರುವ ದೇವಿಯ ಪಟ್ಟೆ ನೋಡಿರೋ, ಹುಟ್ಟಿರುವ ದೇವಿಯ ಪಟ್ಟೆ ನೋಡಿರೋ.
ಹೂವು ಹಾಕೊಂದ, ಹೂವು ಹಾಕೋ ಗಣಪತಿಗೆ.
ಗುಡಿಯ ಸಾಲೆಲ್ಲ ಸರಮತ ಬೆಳಿ ಗೆಜ್ಜೆ ಬಾರಪ್ಪ ಬೆಳದಿಂಗಳು.
ಸಾಲೆಲ್ಲ ಸರಮತ ಬೆಳ್ಳಿ ಗೆಜ್ಜೆ ಬಾರಪ್ಪ ಬೆಳದಿಂಗಳು.
ಬೆಳದಿಂಗಳ ಬೆಳದಿಂಗಳು ನನ್ನೂರ ಹರಿನಂತೆ ಹಿಂದಿಂಗಳು, ನನ್ನೂರ ಹರಿನಂತೆ ಹಿಂದಿಂಗಳು.
ಅವನೇ ಕಿತ್ತು ಹಾಕಿ ವಸಿಯ.
ಆರತಿ ಚಂದ್ರನಿಗೆ ಹವಳದ ಕೈ ಕಟ್ಟಿ ಬಾರಪ್ಪ ಬೆಳದಿಂಗಳು.
ಆರತಿ ಚಂದ್ರನಿಗೆ ಹವಳದ ಕೈ ಕೊಟ್ಟೆ ಬಾರಪ್ಪ ಬೆಳದಿಂಗಳು.
ಅವಳೆಯ ಸಾಲ ನೋಡಿರೋ, ಹುಟ್ಟಿರುವ ದೇವಿಯ ಪಟ್ಟೆ ನೋಡಿರೋ, ಹುಟ್ಟಿರುವ ದೇವಿಯ ಪಟ್ಟೆ ನೋಡಿರೋ. ಅವರೆಯ ಸಾಲಲ್ಲ ಸರಮದ ಬೆಳೆ ಗೆಜ್ಜೆ ಬಾರಪ್ಪ ಬೆಳದಿಂಗಳು.
ಅವರೆಯ ಸಾಲೆಲ್ಲ ಸರಮತ ಬೆಳ್ಳಿ ಗೆಜ್ಜೆ ಬಾರಪ್ಪ ಬೆಳದಿಂಗಳು.
ಬೆಳದಿಂಗಳು ಬೆಳದಿಂಗಳು ನನ್ನೂರ ಹರಿನಂತೆ ಹಿಂದಿಂಗಳು, ನನ್ನೂರ ಹರಿನಂತೆ ಹಿಂದಿಂಗಳು. ಆರತಿ ಚಂದ್ರನಿಗೆ ಹವಳದ ಕೈ ಕಟ್ಟು ಬಾರಪ್ಪ ಬೆಳದಿಂಗಳು.
ಏಯ್ ಫೋಟೋ ತಗೋ, ಜೊತೆಲಿ ವಿಡಿಯೋ ಮಾಡ್ತೀನಿ.
ಅದೇ ಚಂದ್ರನಿಗೆ ಹವಳದ ಕೈ ಕೊಟ್ಟೆ ಬಾರಪ್ಪ ಬೆಳದಿಂಗಳು.
ಒಂದೇ ಎಲೆಯ ಕನ್ನಡಿ ಚಂದ್ರನಾದೆ ಪೂಜ ಕಾಳಿ ಹಾಡಿರು ಬಾಜರ ಕಳಸ ಕಾಳಿ ಗುರುತೆ ಬೇಕು ಕರಸ ಗಾಳಿ.
ಏಯ್ ಸೈಡ್ ಹೋಗಲ್ಲ,
ಪಗಡೆ ಗೆದ್ದರೋ ಕೌರವರು ಪಗಡೆ ಸೋತರೋ.
ಧರ್ಮರ ಪಗಡೆ ಗೆದ್ದಾದೋ, ಕೌರವರ ಪಗಡೆ ಸೋತಾದೋ.
ಗುಂಡು, ಊಟ ಕೊಟ್ಬಿಡು, ನೀರ್ ತಾಬನ್ನಿ, ನೀರ ನೀರ
ಎರಡೇ ಎಲೆಯ ಕಾಳಿ ಚಂದ್ರನಾದೆ ಪೂಜ ಕಾಳಿ ಹಾಡಿರು ಬಾಜಿರ ಕರಸ ಗಾಳಿ
ಊಟ ಕೊಟ್ಬಿಡಿ ಫಸ್ಟ್. ಟೈಮ್ ಆಯ್ತದೇನೋ ಅವ್ರ ಕುಡಿಯೋ ನೀರಿಗೆ
ಹಂಗೆ ಹಿಡ್ಕೊ ನನ್ನ.
ಧರ್ಮರು ಪಗಡೆ ಗೆದ್ದಾರೋ ಕೌರವರು ಪಗಡೆ ಸೋತಾರೋ.
ಧರ್ಮರ ಪಗಡೆ ಗೆದ್ದಾದೋ, ಕೌರವರ ಪಗಡೆ ಸೋತಾದೋ.
ಏಯ್ ಬಾಯ್
ಮೂರೇ ಎಲೆಯ ಕಾಳಿ ಚಂದ್ರನಾದೆ ಪೂಜ ಕಾಳಿ ಹಾಡಿರು ಬಾಜರ ಕರಸ ಗಾಳಿ ಗುರುತೆ ಬೇಸು ಕರಸ ಗಾಳಿ.
ಲೋ ಸೊಟ್ಟಿ ಏನ್ ಹಿಂಗ್ ತೆಗಿತಾ ಇದೆ ಸೊಟ್ಟಿಲ್ಲ.
ಧರ್ಮರು ಪಗಡೆ ಗೆದ್ದಾರೋ ಕೌರವರು ಪಗಡೆ ಸೋತಾರೋ.
ನೋ ದೇವ್ರ ತೆಗಿಲ್ಲ, ಒಣನೆ ಅಂತ ತೆಗ್ದೆ.
ಧರ್ಮರ ಪಗಡೆ ಗೆದ್ದಾದೋ, ಕೌರವರ ಪಗಡೆ ಸೋತಾದೋ.
ಅಲ್ಲೇ ಬಲ ಬಳಸ್ಕೊಂಡು ಅಲ್ಲೇ ಬಲ ಲಾಕ್ ಆಗ್ಬಿಡ್ತದೆ, ಜಲ್ದಿ ಹಂಗ ಹೋಗೋ, ಜನ ಎಲ್ಲ ಸಿಗ್ಲಿ. ಲೈನ್ ಐತಿ ಹೇಳ್ರಿ ನೀವು ನನಗೆ ಗಂಟ್ಲಾಕಿನಿ ಮುಖ ಬೇರೆ.
ಏನ್ ಹೇಳೋದು? ಅವ ಅದ್ ಹೇಳ್ದೆ ರಾತ್ರಿ ಆದ್ಮೇಲೆ ಚೆನ್ನಾಗ ಬೇರೆ
ತಿಂಡಿ ಎಲ್ಲ ತೆಗಿ ಕ್ಲೀನಾಗಿ. ದೇವ್ರು ಎಲ್ಲ ಬಿಡ್ಲಿ, ಚಂದ್ರ ಎಲ್ಲ.
ಈಗ ಹೇಳಿವ್ರೆ ಊಟ ಮಾಡ್ಕೊಳ್ಳಿ, ಊಟವಾ.
ನಾಲ್ಕಲ್ವಾ?
ಹೇಳವ ಅನ್ನ ಉಣಿಸ್ಕೋವ.
ಹತ್ತೋ ಬೆ ಹತ್ತೋ ಬೇತ್ರಿ ಹತ್ತೋ ಬಿತ್ರೀರ ಹತ್ತೋ ಬಿ ಹತ್ರೀರ ಬಿತ್ರೀರ
ಹೇಳು ಮೇಕೆ.
ನೀವು ಕೊಡಿ, ನೀನು ತೆಗಿತೀರಿ, 5 ನಿಮಿಷ ಮುಗ್ದೋಯ್ತು. ನೀನು ನಿಂತ್ಕೊಳ್ಳ, ಹೇಳ್ತೀನಿ. ನೋಡಿ, ನಮ್ಮದು ಹಳ್ಳಿ ಸಂಪ್ರದಾಯ ಇದು. ಸುಮಾರು ನಮ್ಮ ದೇಶ ಕಟ್ಟುತ್ತವೆ ನಮ್ಮ ಹಳ್ಳಿ ಸಂಪ್ರದಾಯ ಮಾಡೋದು ಮೇಡಮ್ ಇದು. TV9ಅವರು ನಾವು ಎಲ್ಲ ದಯವಿಟ್ಟು ನಮ್ಮ ಹಳ್ಳಿಯ ಸಂಪ್ರದಾಯ ಇದೆಲ್ಲ ನೋಡಿ. ತಿಂಗಳ ಮಾವ, ಕೊಂತಿ ಗುಡಿ ಎಲ್ಲ ಕೂತವ್ರೆ ನೋಡಿ. ನಮ್ಮ ಜನ ಎಲ್ಲ ಕೂತಾರೆ, ಹೆಂಗಸ್ರುಗಳು ಅಲ್ಲ, ನಮ್ಮ ಹೆಂಗಸ್ರೆಲ್ಲ ಕೂತಾರೆ ನೋಡಿ. ಹೆಂಗಸ್ರುಗಳೆಲ್ಲ ನಮ್ಮ ಹಳ್ಳಿ ಸಂಪ್ರದಾಯಗಳು ಇವೆಲ್ಲ ನಮಗೆ. ನಾವು ಇನ್ನೂ ಅದನ್ನು ಪಾಲಿಸ್ತೀವಿ ನೋಡಿ. ದಯವಿಟ್ಟು ಬಾತ್ ಮಾಡಿಸಿದ್ದೀವಿ, ಕೇಸರಿ ಬಾತ್ ಮಾಡಿಸಿದ್ದೀವಿ ನೋಡಿ. ಎಲ್ಲ ತಿಂಡಿ ಮಾಡವ್ರೆ, ಒಬ್ಬಟ್ಟು, ವಡೆ, ಕಜ್ಜಾಯ, ತಿಂಡಿ ಎಲ್ಲ ಐತೆ ನೋಡಿ.
ಜಾಲದ ಕೊಳದಲ್ಲಿ ಜಗಿಯ
ಇದು ಕೊಂತಿದು ನಾವು ಇದಕ್ಕೆ ಕೊಂತಿ ಗುಡಿ ಅಂತೀವಿ, ಇದಕ್ಕೆ ತಿಂಗಳು ಮಾವ ಅಂತೀವಿ.
ಚೆಲ್ಲಿದರು ಹೂವ.
ಹಾಂ, ಆಗತ್ತೆ ಆಗತ್ತೆ ಆಗತ್ತೆ.